ನಮಸ್ಕಾರ ಎಲ್ಲ ನಮ್ಮ ಮಂದಿಗೆ. ಇವತ್ತು ನಾವು ಎತ್ತುಗಳ ನಾಳೆ ಕಾರುಣ್ಯ ಐತೆ ನೋಡಿ, ಎತ್ತುಗಳು ತರ್ಲಾಕ ಹೊಂಟೀವ್ರಿ. ಈಗ ಎತ್ತುಗಳು ತರ್ಲಾಕ ಹೋಗಿ ಹೋಗಿ ತೊಂಬರ್ ನೋಡ್ರಿ. ಎತ್ತುಗಳು ನೋಡ್ರಿ, ಎತ್ತುಗಳು ತರ್ಲಾಕ ಬಂದೀವ್ರಿ ನಾವು. ಒಂದು ಜೋಡ್ ನಮಗೆ, ಒಂದು ಜೋಡ ನಮ್ಮ ಕಾಕುಳಿಗೆ, ಒಂದು ಜೋಡ್ ನಮಗೆ ತೋಲಕ್ಕೆ ಬಂದೀವ್ರಿ. ಎತ್ತುಗಳಂತ್ರ ಮಸ್ತ್ ಪೈಕಿ ಎಲ್ಲ ರೆಡಿ ಮಾಡಿರಿ. ಎತ್ತುಗಳು ತೊಗೊಂಡಿವಿ ಅಂದ್ರೆ ಅದಕ್ಕೆ ಕಂಡೇದು ಎಲ್ಲ ಬೇಕ್ರಿ. ಅಂಡ್ ಕಂಡೇದು ಎಲ್ಲ ತೊಗೊಂಡ ಒಂದು ಏಳು ಹಗ್ಗ ಕಂಡೆ ತೊಗೊಂಡ ಈಗ ನಮ್ಮ ಅತ್ತೆ ಮನೆಗೆ ಹೊಂಟೀವ್ರಿ ಈಗ. ಬಾಕ್ಸ್ ನಾವು ಒಂದು ಜೋಡಿ ಎತ್ತುಗಳು ತಗೊಂಡ ಈಗ ನಮ್ಮ ಅತ್ತೆ ಮನೆ ಹೋಗಿ ಅವ್ರ ಮನ್ಯಾಗ ಕೊಟ್ಟ ಜಗಲಿ ಮ್ಯಾಗ ಇಟ್ಟು ಬಂದೀವ್ರಿ. ಬರಾಗ ನಮ್ಮ ಕಾಕೋಳ ಒಂದು ರಿಪೇರಿ ಟಿವಿ ಬಿಟ್ಟಿರ ಬರಾಗ ಟಿವಿ ತಂದೀವ್ರಿ. ನಮ್ಮ ಮನ್ಯಾಗ ಬಸವಂತನ ಇಟ್ಟಿವ್ರಿ. ಈಗ ಜಗಲಿ ಮ್ಯಾಲ ಪೂಜೆ ಎಲ್ಲ ಮಾಡ್ಯಾರಿ. ಇದ್ರಾಗ ಅನ್ನ ಅರಿಶಿನ ಹಾಕ್ಯಾರ್ರಿ. ನಮ್ಮ ಕಡೆ ದನ ಬಸವನ್ನೆಲ್ಲ ಎತ್ತುಗಳೆಲ್ಲ ನಟ್ಲಿ ಇದ್ದ ಎಮ್ಗಳು ಇಡ್ಲತ್ತೀವ್ರಿ ನಾವು.
ಕಾರುಣಿಗೆ ಇಡುವ ನಿಯಮ ಐತ್ರಿ.
ಬೆಳಗ್ಗೆ ಎದ್ದು ಮಸ್ತ್ ಪೈಕಿ ಚಹಾ ಕುಡಿದ್ರಿ. ಚಹಾ ಕುಡ್ದ ಈಗ ನಾವು ಹೋಮ್ ಥಿಯೇಟರ್ ತಂದು ಮನ್ಯಾಗ ಮಸ್ತ್ ಪೈಕಿ ಒಂದು ಹಾಡ ಹಚ್ಚಿ ಈಗ ನಾವು ದನಗಳು ತೊಳ್ಯಾಕ ಹೋಗಿ ನಡ್ರಿ. ನಿನ್ನೆ ಅನ್ನ ಅರಿಶಿನ ಇಟ್ರಿ. ಈಗ ಹರ್ಯಾಗ ಅಮೂಲಿ ಅರಿಶಿನ ಇಡೋದೈತ್ರಿ. ಇಟ್ಟ ಅಂತ ದನಗಳು ತೊಳಿಬೇಕತ್ತಾರೆ, ಶಾಸ್ತ್ರ ಐತ್ರಿ. ಈಗ ಎಮ್ಮೆ ತೊಳಿ ಬರ್ರಿ ನಾವು. ಟೋಟಲ್ ನಾಲ್ಕು ದನಗಳು ಅದಾವ್ರಿ. ಈಗ ಪದಸ್ರಿ ಎಮ್ಮೆಗಳ ತೊಳಿ ಬರ್ರಿ. ಎಮ್ಮೆಗಳ ಕಾರುಣಿಗೆ ಯಾಕೆ ತೊಳಿಬೇಕಂದ್ರೆ ನಾವು ಹೆಂಗೆ ದೀಪಾವಳಿ ಮಾನಮಿ ದಿವ್ಸ ಹೆಂಗೆ ನಾವು ಹೊಸ ಅರ್ವಿ ಹಾಕೊಂಡು ಜಳಕ ಹೆಂಗೆ ಮಾಡ್ತೀವ್ರಲ್ಲ, ಹಂಗೆ ದನಗಳಿಗೆ ಕಾರುಣಿಗೊಮ್ಮೆ ಅಕ್ಕಿತಿಗೊಮ್ಮೆ ಅವಕ್ಕೂ ಒಂದು ಹಬ್ಬ ಇದ್ದಂಗೆ ರೀ. ಅನ್ನಟ್ಲೆಲ್ಲ ದನಗಳೆಲ್ಲ ಮಸ್ತ್ ಪೈಕಿ ತೊಳೆದು ಹಗ್ಗ ಕಂಡೆಗಳು ಕಟ್ಟಿ ಹುಲ್ಮಂಜೆಲ್ಲ ಹಚ್ತೀವ್ರಿ ನಾವು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈಗೆಲ್ಲ ದನಗಳಿಗೆಲ್ಲ ತೊಳಿದಾಗೈತ್ರಿ. ಈಗ ನಮ್ಮ ಅಪ್ಪ ರೀ ಎಲ್ಲಕ್ಕೂ ಕಂಡೆ ಕಟ್ಲತ್ತಾನ ರೀ. ಈಗ ಈ ಕರಿಗೆ ಒಂದು ಕಟ್ಟಿದ್ರಿ, ಈ ಎಮ್ಮೆ ಒಂದು ಕಟ್ಟಿದ್ರಿ. ನಾ ಈಗ ಸಣ್ಣ ಕರಿಗೆ ಒಂದು ಕಟ್ಟು ಐತ್ರಿ, ಕಟ್ಟು ನಡ್ರಿ. ನಾವು ಸಣ್ಣ ಕರ ಕಟ್ಟಿದ್ರಿ. ಇದು ಯಾವ ಒಂದು ತೇದು ಒಂದು ತಿಂಗಳು ಐತ್ರಿ. ಈಗ ನಮ್ಮ ಹಳ್ಳಿ ಕಡೆ ಹಿಂಗೆ ನೋಡ್ರಿ ದನಗಳ ಹಬ್ಬ. ನಾವು ಯಾರ ಹಬ್ಬ ಇದ್ರೆ ನಾವು ಅದನ್ನು ಖುಷಿನೇ ಬೇರೆ ರೀ.
ಹಾಂ, ಹೇಳು.
ನಮ್ಮಪ್ಪನವ್ರಿ ಯಾವ್ದಾರ ಕಂಡೆ ಕಟ್ಟಿದ್ರಿ. ಇನ್ನ ಹುಲ್ಮಂಜ ಹಚ್ಚೋದೈತ್ರಿ. ಹಚ್ಚೋದ್ ನಡ್ರಿ. ಹುಲ್ಮಂಜ್ ರೀ ಎಣ್ಣೆಯಾಗ ಎಣ್ಣೆ ಹಾಕಿ ಗ್ಯಾಸ್ ಮ್ಯಾಗ ಕಾಯಿಸಿ ಎತ್ಕೊಂಡೇವ್ರಿ, ಚಂದ ಕುಂಡಿರ್ತೈತ್ರಿ. ನೀರ್ನ್ಯಾಗ ಹಾಕಿದ್ರೆ ಯಾನ ಬರೋರು ಕುಂಡ್ರಲ್ರಿ ಅನ್ನಟ್ಲಿ ಎಣ್ಣೆ ಕಾಸಿ ಈಗ ಹುಲ್ಮಂಜ ಕಾಸಿದ್ರಿ. ಈಗ ದನಗಳಿಗೆ ಹಚ್ಚು ನಡ್ರಿ ಕೋಡಿ. ಈಗ ನಮ್ಮ ತಮ್ಮ ಎಲ್ಲ ಕೋಡಿಗೆ ಹುಲ್ಮಂಜ ಎಲ್ಲ ಹಚ್ಚಲತ್ತಾನ್ರಿ. ಪದ್ಧತಿ ರೀ. ನೀವು ಹೆಂಗೆ ಮಾರಿ ಪೌಡ್ರ ಅದು ಇದು ಹಚ್ಕೋತೀರಿ ಹಂಗೆ ರೀ ಇವಕ್ಕೂ ರೀ. ಹುಲ್ಮಂಜ ಎಲ್ಲ ಹಚ್ಚಿ ಮಸ್ತ್ ಕಾಣತ್ತೀರಿ. ಹಬ್ಬ ಅಂದ್ರೆ ಅವಕ್ಕೂ ಒಂದು ಖುಷಿನೇ ಬೇರೆ ಅನ್ನಟ್ಲೆ ಹುಲ್ಮಂಜೆಲ್ಲ ಮಸ್ತ್ ಪೈಕಿ ಎಲ್ಲ ಹಚ್ಚಿದ್ರಿ ನಾವು. ದನಗಳಂತೂ ಅನಾವತ್ ಕಾಣತ್ತಿದ್ವು ರೀ. ಹಂಗೆ ನಮ್ಮ ಕಾಕೋಳ, ನಮ್ಮ ದೊಡ್ಡಪ್ಪಗಳ ದನಗಳು ಅಟ್ಟ ಅವಕ್ಕೂ ಎಲ್ಲ ಎಮ್ಮೆ ತೊಳೆದೆಲ್ಲ ಕಂಡೆ ಕಟ್ಟಿ ಅವಕ್ಕೆ ಹುಲ್ಮಂಜದೆಲ್ಲ ಹಚ್ಚಿರಿ. ನಮ್ಮ ದನಗಳೆಲ್ಲ ಹಚ್ಚಿ. ಈಗೆಲ್ಲ ತೊಳಿದ, ಕಂಡೆ ಕಟ್ಟುದ, ಎಲ್ಲ ಹುಲ್ಮಂಜ ಹಚ್ಚುದ ಆತ್ರಿ. ಎಲ್ಲ ಕೋರಿ ಎಲ್ಲ ದನಗಳಿಗೆ ಎಲ್ಲ ಆತ್ರಿ. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ತಂದು ಕಮೆಂಟ್ ಮಾಡಿರಿ. ನಮ್ಮ ಕಡೆ ಕಾರುಣ್ಯ ಹೆಂಗೆ ಮಾಡ್ತಾರೆ. ಆಯ್ತು, ನಮ್ಮ ಆಯಿ ಹೋಳ್ಗೆ ಮಾಡ್ಲತ್ತಾರ ಮಸ್ತ್ ಪೈಕಿ ರೀ. ಹೋಳ್ಗೆ ಅಟ್ಟ ಜಡ್ದೇವ್ರಿ. ನಮ್ಮ ಕಡೆ ಕಾರುಣಿಗೆ ವಿಶೇಷ ಏನು ಮಾಡ್ತಾರೆ ಹೇಳ್ತೀನಿ.
ನಮ್ಮಲ್ಲಿ ಕಾರುಣಿಗೆ ರೀ ಕರ್ಜಿಕಾಯಿ ರೀ, ತಾಲಿಪಟ್ಟಿ ಮಾಡ್ತಾರೆ ರೀ. ನಮ್ಮ ಕಡೆ ಕರ್ಜಿಕಾಯಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿರಿ.
ಅದಾಂಟ್ಲೆ ಒಂದು ಸೌಂಡ್ ಬಾಕ್ಸ್ ಅಂಗಡಿ ಐತೆ ಅನ್ನಟ್ಲೆ ಒಂದು 10 ಇಂಚಿ ಎರಡು ಬಾಕ್ಸ್ ರೀ, ಒಂದು ಟೇಪ ಕುಣಿಸಿ ಕೊಟ್ಟಿವಿ ರೀ. ಇದು ಎಲ್ಲಿ ಬರ್ತೈತೆ ಅಂದ್ರೆ ಅಥಣಿ ಮಿರಜ್ ರೋಡ್ ರೀ, ಶಿವ ಸರ್ಕಲ್ದಾಗ ಬರ್ತೈತೆ ರೀ. ಯಾರು ಬೇಕಾದ್ರೆ ವಿಸಿಟ್ ಮಾಡಿರಿ. ಸಿಗುಣ ಮುಂದಿನ ವಿಡಿಯೋದಾಗ.